ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಸಿಡಿಲು ಸಂತ ಶ್ರೀ ವಿವೇಕಾನಂದರಿಗೆ, ಸಿಡಿಲು ಸಂತ ಶ್ರೀ ವಿವೇಕಾನಂದರಿಗೆ,
ಯುವ ವಿಕಾಸ ಸಂಘಕ್ಕೆ, ಯುವ ವಿಕಾಸ ಸಂಘಕ್ಕೆ, ಯುವ ವಿಕಾಸ ಸಂಘಕ್ಕೆ.
ಸ್ವಾಮಿ ವಿವೇಕಾನಂದರಿಗೆ, ಸ್ವಾಮಿ ವಿವೇಕಾನಂದರಿಗೆ, ಸ್ವಾಮಿ ವಿವೇಕಾನಂದರಿಗೆ, ಸಿಡಿಲು ಸಂತ ಶ್ರೀ ಶ್ರೀ ವಿವೇಕಾನಂದರಿಗೆ.
बोलो माता की जय, बोलो भारत माता की जय। वंदे वंदे
ಮಾತರಂ, ಮಾತರಂ.
ಏ ಅಪ್ಪ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಾಜ್ ಬಿರಾದಾರ್. ಇಂದು ಇಲ್ಲಿ ಎಲ್ಲರೂ ನಾವು ಸೇರಿ ಸ್ವಾಮಿ ವಿವೇಕಾನಂದರ ಜನ್ಮದಿನ ದಿನವನ್ನು ಆಚರಿಸುತ್ತಿದ್ದೇವೆ. ಅದರ ನಮ್ಮ ಯುವ ವಿಕಾಸ ಸಂಘದ ಎಲ್ಲ ಕಾರ್ಯಕರ್ತರು ಸೇರಿ ಈ ಈ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಅಧ್ಯಕ್ಷರಾದ ಶ್ರೀಧರ್ ಬಿಜ್ಜರಿ ಅವರು ಸ್ವಲ್ಪ ಕಾರಣಾಂತರದಿಂದ ಬರೋದು ಆಗುತ್ತಿಲ್ಲ, ಅದಕ್ಕೆ ಕಾರ್ಯಕರ್ತರೆಲ್ಲ ಸೇರಿ ಮಾಡ್ತಿದ್ದೇವೆ. ಇಂದು ಎಲ್ಲ ಯುವಕರು ಸೇರಿ ಒಂದು ಯುವ ಯುವ ಯೂತ್ ಯೂತ್ ಐಕಾನ್ ಆದಂತ ಯುವಕನ ಜನ್ಮೋತ್ಸವವನ್ನು ಆಚರಿಸುತ್ತಿದ್ದೇವೆ. ಅದಕ್ಕೆ ಸಿಹಿ ಹಂಚುವ ಮೂಲಕ, ಪೂಜೆ ಮಾಡುವ ಮೂಲಕ ಇದನ್ನು ಖುಷಿ ಖುಷಿಯನ್ನು ಆಚರಿಸುತ್ತಿದ್ದೇವೆ. ಧನ್ಯವಾದಗಳು. ಶಿವರಾಜ್ ಬಿರಾದಾರ್.
ನಮಸ್ಕಾರ, ನನ್ನ ಹೆಸರು ಸಚಿನ್ ಬಿಜ್ಜರಗಿ ಅಂತ, ಆ, ಯುವ ವಿಕಾಸ ಸಂಘ ವಿಜಯಪುರ. ಆ, ಇವತ್ತ ನಾವು ಮಾತಾಡ್ಲಿಕ್ಕೆ ಕಾರಣ ಏನಂದ್ರ, ಇವತ್ತಿನ ದಿನ ನಾವು ಯೂತ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಹಂಗಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಸ್ವಾ- ಸ್ವಾಮಿ ವಿವೇಕಾನಂದರ ಪುತ್ಲಿಗೆ ಆ ತೊಳೆದು ಪೂಜಾ ಮಾಡಿ ಆ, ಎಲ್ಲ ಫಂಕ್ಷನ್ ಮಾಡಿದೀವಿ. ಇಷ್ಟೊತ್ತನ ಎಲ್ಲ ಮಾಡಿ ಆ, ಎಲ್ಲ ಕೆಲಸಗಳು ಯಶಸ್ವಿ ಆದವು. ಆ, ಇವತ್ತಿನ ದಿನ ನಾವು ಯೂತ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಹಿಂಗಾಗಿ ಎಲ್ಲ ಯೂತ್ಗಳು ಎಚ್ಚೆತ್ಕೊಳ್ಬೇಕು. ನಮ್ಮ ದೇಶನಾಗ ಏನೇನ್ ಆಗ ಆಗು ಹೋಗುಗಳದಾವ ಎಲ್ಲಾರ ಬಗ್ಗೆ ವಿಚಾರ ಮಾಡ್ಬೇಕು. ವಿಚಾರ ಮಾಡಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಗೊಂಡು ಮಾತಾಡೋದಾಗ್ಲಿ, ತಗೊಳ್ಳೋದಾಗ್ಲಿ, ಅದು ಪರಿವರ್ತನೆ ಮಾಡ್ಕೊಳ್ಳೋದಾಗ್ಲಿ ಮಾಡ್ಬೇಕು. ಆ, ಸ್ವಾಮಿ ವಿವೇಕಾನಂದರು ಹೇಳ್ಯಾರ, ಆ ಎಲ್ಲಾ ದೇಶನಾಗ ಏನೇನ್ ನಡೀತಾವ ಆಗು ಹೋಗುಗಳು ಮುಂದಿಂದ ವಿಚಾರ ಮಾಡಿ ಕಿಶಿಂದ ಅವ್ರು ನಮ್ ಸಲ ಅಂದ್ ದುಡ್ದಾರ. ಅವ್ರು ಮಾಡಿದ್ದು ನೋಡಿದ್ರ ಆ ಸ- ಸುಮಾರು ಮೂವತ್ತೊಂಬತ್ತು ವಯಸ್ಸಿಗೆ ಅವ್ರು ಅವ್ರದ್ದು ಜೀವನ ತ್ಯಾಗ ಮಾಡ್ಯಾರ. ಹಿಂಗಾಗಿ ಅವ್ರು ಏನ್ ಹೇಳ್ಕೊಟ್ಟಾರಲ್ಲ ಆ ಮಾರ್ಗದರ್ಶನಾಗ ನಾವು ನಡೀನು, ನ- ನಮ್ ಯೂತ್ಸ್ ಎಲ್ಲ ನಡೀರಿ. ಹಿಂಗಾಗಿ ಏನೈತಿ ಇದ್ರ ಮುಂದಿಂದ ಪೀಳಿಗೆಗೆ ಇದ್ರದ್ದೆಲ್ಲ ಹೆಲ್ಪ್ ಆಗ್ಲಿ ಅಂತ ಹೇಳಿ ಕಿಶಿಂದ ನಾವು ಇದು ಮಾಡ್ಕೋತ ಬರ್ಲಾಕತ್ತೀವಿ. ಆ, ಏನೈತಿ ಇನ್ ಮುಂದ್ ಬರುವ ದಿನಮಾನ ಒಳಗ ಒಟ್ಟ ಎಲ್ಲಾರು ಕೂಡಿ ವಿವೇಕಾನಂದ ಜಯಂತಿ ಏನೈತಲ್ಲ, ಇದು ಯೂತ್ ಡೇ ವಿವೇಕಾನಂದ ಜಯಂತಿ ಒಂದ್ ದೊಡ್ಡ ಪ್ರಮಾಣನಾಗ ಮಾಡೋಣ ಅಂತ ಹೇಳಿ ನಮ್ದು ಆಸೆ ಐತಿ. ಆ ಯುವ ವಿಕಾಸ ಸಂಘದ ಅಧ್ಯಕ್ಷರು ಶ್ರೀಧರ್ ಮ ಬಿಜ್ಜರಗಿ ಅವರು ಇವತ್ತು ಊರ್ನಾಗ ಇರ್ಲಾರ್ ಕಾರಣಂತರ ನಾವು ನಮ್ಮ ಕಾರ್ಯಕರ್ತರು ಕೂಡಿ ಕಿಶಿಂದ ಇವತ್ತಿದು ಫಂಕ್ಷನ್ ಮಾಡಿದ್ವಿ, ಯಶಸ್ವಿ ಆಗೈತಿ. ಧನ್ಯವಾದಗಳು.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।